ನೆಲ್ಮೆಯ ಸಹೋದರ ಸಹೋದರಿಯರೇ, ನಿಮಗೆ ಒಂದು ಪುಟ್ಟ ಕಥೆಯನ್ನು ಹೇಳೋದಿಕ್ಕೆ ಬಯಸ್ತೀನಿ. ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಒಬ್ಬ ಶಿಕ್ಷಕನಿದ್ದ. ಆ ಶಿಕ್ಷಕ ಉತ್ತಮ ರೀತಿಯಲ್ಲಿ ಪಾಠವನ್ನು ಮಾಡ್ತಾ ಇದ್ದ. ಪ್ರತಿ ಪಾಠದ ನಂತರವೂ ಒಂದು ಪರೀಕ್ಷೆಯನ್ನು ಅವರಿಗೆ ಕೊಡ್ತಾ ಇದ್ದ. ಪರೀಕ್ಷೆಯ ಮೌಲ್ಯಮಾಪನವನ್ನು ಮಕ್ಕಳ ಕೈಯಲ್ಲೇ ಮಾಡಿಸಿ ತಪ್ಪಾದ ಉತ್ತರವನ್ನು ಬರೆದಂಥ ಪ್ರತಿ ಪ್ರಶ್ನೆಗೂ ಕೂಡ ಸರಿಯಾದ ಉತ್ತರವನ್ನು 5 ಬಾರಿ ಬರೆದುಕೊಂಡು ಬರಲು ಹೇಳ್ತಾ ಇದ್ದ. ಹೀಗೆ 3 ಪಾಠಗಳು ಮುಗಿಯಿತು. 3 ಪಾಠಗಳ ನಂತರದ ಪ್ರತಿ ಪರೀಕ್ಷೆಯಲ್ಲಿಯೂ ಕೂಡ ಮಕ್ಕಳು ಉತ್ತಮ ಅಂಕಗಳನ್ನೇ ಪಡೆದರು. ಇವರು ಉತ್ತಮ ಅಂಕಗಳನ್ನು ಪಡೆದಿದ್ದು ಆ ಮಕ್ಕಳ ತಂದೆ ತಾಯಿಗಳಿಗೆ ಸಂತೋಷವನ್ನೇ ತಂದಿತ್ತು. ಮಕ್ಕಳು ಪ್ರತಿ ಪರೀಕ್ಷೆಯ ನಂತರ ತಮ್ಮ ಬಳಿ ಬಂದು ಹೇಳಿದಾಗೆಲ್ಲ ತಂದೆ ತಾಯಿಗಳು ತುಂಬ ಸಂತೋಷ ಪಡ್ತಾ ಇದ್ರು. ಒಂದು ದಿನ ಶಿಕ್ಷಕ ಮಕ್ಕಳಿಗೆ ಹೇಳಿದ, ನಿಮಗೆಲ್ಲರಿಗೂ 3 ಪಾಠಗಳ ನಂತರದ ಒಂದು ಪರೀಕ್ಷೆಯನ್ನು ನೀಡ್ತೀನಿ, ಆ ಪರೀಕ್ಷೆಗಾಗಿ ನಾಳೆ ಸಿದ್ಧರಾಗಿ ಬನ್ನಿರಿ ಅಂತ ಹೇಳ್ದ. ಅದಕ್ಕೆ ಮಕ್ಕಳೆಲ್ಲರೂ ಸಂತೋಷದಿಂದ ಆಯಿತು ಸರ್ ಅಂತ ಹೇಳಿ ಮನೆಗೆ ಹೋದರು. ಮಾರನೇ ದಿನ ಮಕ್ಕಳೆಲ್ಲರೂ ಪರೀಕ್ಷೆಗಾಗಿ ಸಿದ್ಧರಾಗಿ ಬಂದಿದ್ರು. ಶಿಕ್ಷಕ ಪ್ರತಿ ದಿನದಂತೆ, ಪ್ರತಿ ಪರೀಕ್ಷೆಯ ದಿನದಂತೆ ಅವರೆಲ್ಲರಿಗೂ ಕೂಡ ಕ್ವಶನ್ ಪೇಪರನ್ನು ಕೊಟ್ಟ. ಮಕ್ಕಳೆಲ್ಲರೂ ಆ ಕ್ವಶನ್ ಪೇಪರ್ ತಕ್ಕೊಂಡು ಸಂತೋಷದಿಂದಲೇ ಆ ಉತ್ತರ ಪತ್ರಿಕೆಯನ್ನು ಪರಿಪೂರ್ಣವಾಗಿ ಬರೆದರು. ಬರೆದ ನಂತರ ಶಿಕ್ಷಕ ಹೇಳಿದ, ನಿಮ್ಮ ಎಲ್ಲ ಉತ್ತರ ಪತ್ರಿಕೆಯನ್ನು ನನ್ನ ಮೇಜಿನ ಮೇಲೆ ತಂದಿಡಿ ಅಂತ ಹೇಳಿದ. ಗುರುವಿಗೆ ಪ್ರತಿಯೊಂದು ಗೊತ್ತಿತ್ತು. ಅವರು ಪ್ರತಿ ಪರೀಕ್ಷೆಯ ನಂತರ ಹೇಗೆ ಉತ್ತರವನ್ನು ಬರಿತಾ ಇದ್ರು, ಹೇಗೆ ಕರೆಕ್ಷನ್ ಮಾಡ್ತಾ ಇದ್ರು ಅಂತ ಪ್ರತಿಯೊಂದನ್ನು ಗಮನಿಸುತ್ತಿದ್ದ ಶಿಕ್ಷಕ ಅವತ್ತಿನ ದಿನ ಹೇಳಿದ ಆ ಮಾತು ಮಕ್ಕಳೆಲ್ಲರಿಗೂ ಕೂಡ ಭಯವನ್ನು ತಂದಿತ್ತು. ಇಷ್ಟು ದಿನ ತಾವೇ ಕರೆಕ್ಷನ್ ಮಾಡುವಾಗ ಪ್ರತಿಯೊಬ್ಬರೂ ಕೂಡ ಉತ್ತಮ ಅಂಕಗಳನ್ನು ಪಡಿತಾ ಇದ್ರು. ಆದರೆ ಈ ಬಾರಿ ಏನಾಗುತ್ತೋ ಗೊತ್ತಿಲ್ಲ. ಮಕ್ಕಳೆಲ್ಲರಿಗೂ ಶಿಕ್ಷಕ ಹೇಳ್ದ, ನಿಮಗೆಲ್ಲರಿಗೂ ನಾಳೆ ರಿಸಲ್ಟ್ ಹೇಳ್ತೀನಿ, ನೀವೆಲ್ಲರೂ ಕೂಡ ಆ ಉತ್ತರ ಪತ್ರಿಕೆಯನ್ನು ತಕ್ಕೊಂಡೋಗಿ ನಿಮ್ಮ ತಂದೆ ತಾಯಿ ಹತ್ರ ಸಹಿ ಹಾಕಿಸ್ಕೊಂಡು ಬರಬೇಕು ಅಂತ ಹೇಳ್ದ. ಮಕ್ಕಳಲ್ಲಿದ್ದ ಸಂತೋಷ ಒಮ್ಮೆಲೆ ಮರೆಯಾಯಿತು. ಅವರೆಲ್ಲರೂ ಬೇಜಾರಿನಲ್ಲಿ ಭಯದಲ್ಲಿ ಕೂತಿರುವುದನ್ನು ನೋಡಿದ ಗುರು ಹೇಳಿದ, ನೋಡಿ, ನಿಮಗೆ ಕರೆಕ್ಷನ್ ಮಾಡಲು ನಾನು ಹೇಳಿದ ಒಂದು ವಿಚಾರ ಏತಕ್ಕೆ ಅಂತ ನಿಮಗೆ ಗೊತ್ತಾ ಅಂತ. ಮಕ್ಕಳೆಲ್ಲರೂ ಮೌನವಾಗಿದ್ದರು. ಆಗ ಗುರು ಹೇಳಿದ, ಪರೀಕ್ಷೆಯನ್ನು ಬರೆದ ನಂತರ ನಿಮ್ಮ ಕೈಯಲ್ಲೇ ಕರೆಕ್ಷನ್ ಮಾಡಿದ್ದು ಯಾಕೆಂದರೆ ನೀವು ಸರಿಯಾದ ಉತ್ತರವನ್ನು ನೀವೇ ಬರೀಲಿ, ನಿಮ್ಮ ತಪ್ಪುಗಳು ಯಾವುವು ಎಂಬುದನ್ನು ನೀವೇ ತಿಳಿದುಕೊಳ್ಳಿ ಅಂತ ಹೇಳಿ. ಆದರೆ ನೀವು ಅವುಗಳನ್ನು ತಪ್ಪಾಗಿ ಉಪಯೋಗಿಸಿಕೊಂಡ್ರಿ. ಅದಕ್ಕಾಗಿ ಇವತ್ತಿನ ದಿನ ಗಾಬರಿಯಿಂದ ಭಯದಿಂದ ಕೂತಿದ್ದೀರಿ.
ಸರಿ, ಈ ಉತ್ತರ ಪತ್ರಿಕೆಯು ಇಲ್ಲಿ ಅರ್ಧ ಹಾಕ್ತೀನಿ, ನಾಳೆಯ ದಿನ ಮತ್ತೊಮ್ಮೆ ನಿಮಗೆ ಪರೀಕ್ಷೆ ಕೊಡ್ತೀನಿ. ಆ ಪರೀಕ್ಷೆಯ ಉತ್ತರವನ್ನು ಬರೆದ ನಂತರ ನಾನು ಅದನ್ನು ಕರೆಕ್ಷನ್ ಮಾಡ್ತೀನಿ. ಆ ಉತ್ತರ ಪತ್ರಿಕೆಯ ರಿಸಲ್ಟನ್ನು ನಿಮ್ಮ ತಂದೆ ತಾಯಿಗಳ ಬಳಿಗೆ ಹೋಗಿ ಸಹಿ ಹಾಕಿಸ್ಕೊಂಡು ಬರಬೇಕು ಅಂತ ಹೇಳಿದರು. ಈ ಬಾರಿ ಶಿಕ್ಷಕನ ಮಾತಿಗೆ ಮಕ್ಕಳು ಸಂತೋಷದಿಂದ ಆಯಿತು ಅನ್ನಲ್ಲ, ಹಾಗೇ ಸುಮ್ಮನೆ ಕೂತಿದ್ರು. ಮರುದಿನ ಪರೀಕ್ಷೆಗೆ ಸಂಪೂರ್ಣವಾಗಿ ಸಿದ್ಧರಾಗಿ ಬಂದ ಮಕ್ಕಳು ಆ ಪರೀಕ್ಷೆಯನ್ನು ಉತ್ತಮವಾಗಿ ಬರೆಯಲು ಪ್ರಾರಂಭಿಸಿದರು. ಅಂದಿನಿಂದ ಯಾವ ಪರೀಕ್ಷೆಗೂ ಕೂಡ ಅವರು ಬೇಜವಾಬ್ದಾರಿಯನ್ನು ತೋರಿಸಲೇ ಇಲ್ಲ. ಎಲ್ಲ ಕ್ಷಣದಲ್ಲಿಯೂ ಕೂಡ ಪಾಠ ಮುಗಿಯುತ್ತಲೇ ಪಾಠವನ್ನು ಉತ್ತಮ ರೀತಿಯಲ್ಲಿ ಕಲಿಯಲು ಪ್ರಾರಂಭಿಸಿದರು. ಪ್ರಿಯರೇ, ಈ ಚಿಕ್ಕ ಕಥೆಯು ನಿಮಗೆ ಏನನ್ನಿಸ್ತು ಅಂತ ನನಗೆ ಗೊತ್ತಿಲ್ಲ, ಆದರೆ ನಿಮಗೊಂದು ಸತ್ಯ ವಿಚಾರವನ್ನು ಹೇಳ್ತೀನಿ. ಈ ಶಿಕ್ಷಣ ಕ್ಷೇತ್ರದ ಪ್ರತಿ ವಿಚಾರವೂ ಕೂಡ ನಮ್ಮ ಜೀವಿತದಲ್ಲಿ ಸದಾಕಾಲವೂ ಜರುಗುತ್ತಲೇ ಇದೆ. ಕ್ರಿಸ್ತನು ನಮಗೆ ಪ್ರಾರ್ಥನೆಯಲ್ಲಿ, ವಾಕ್ಯಗಳನ್ನು ಓದುವಾಗ ಮತ್ತು ಇನ್ನೂ ಕೆಲವರಿಗೆ ಜೀವನದಲ್ಲಿ, ಇನ್ನೂ ಕೆಲವರಿಗೆ ಮನಸ್ಸಾಕ್ಷಿಯ ಮೂಲಕ ಪಾಠವನ್ನು ಮಾಡುತ್ತಲೇ ಇದ್ದಾರೆ. ಪಾಠವನ್ನು ಕಲಿಯದ ನಾವುಗಳು, ಆ ಪಾಠಗಳನ್ನು ಸರಿಯಾಗಿ ಅರಿಯದ ನಾವುಗಳು ನಮ್ಮ ಜೀವಿತದಲ್ಲಿ ಬರುವಂಥ ಕೆಲವೊಂದು ಘಟನೆಗಳಲ್ಲಿ, ಕೆಲವೊಂದು ಸಂದರ್ಭಗಳಲ್ಲಿ ಬಿದ್ದು ಹೋಗುತ್ತಿದ್ದೇವೆ, ನರಳಾಟಕ್ಕೆ ಗುರಿಯಾಗುತ್ತಿದ್ದೇವೆ, ದುಃಖಕ್ಕೆ ಗುರಿಯಾಗುತ್ತಿದ್ದೇವೆ. ಆದರೆ ಆ ಘಟನೆಗಳು ಬಂದದ್ದು ನಾವು ದುಃಖದಲ್ಲಿರಲಿ ಎಂಬುದಾಗಿ ಅಲ್ಲ, ನಾವು ನರಳಾಡಲಿ ಎಂಬುದಾಗಿ ಅಲ್ಲ, ನಾವು ಕಷ್ಟದಲ್ಲಿ ಬಿದ್ದು ಹೋಗಲಿ ಎಂಬುದಾಗಿ ಅಲ್ಲ, ನಮ್ಮ ಜೀವಿತದ ಮುಂದಿನ ಹೆಜ್ಜೆಗಳ ಸರಿಪಡಿಸಿಕೊಳ್ಳುವುದಕ್ಕಾಗಿಯೇ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯ ಮೂಲಕ, ಮನಸ್ಸಾಕ್ಷಿಯ ಮೂಲಕ, ಜೀವಿತದ ಮೂಲಕ ಪಡೆದ ಪ್ರತಿ ಶಿಕ್ಷಣವನ್ನು ಸೂಕ್ಷ್ಮವಾಗಿ ಗಮನಿಸಿ ಪ್ರತಿ ದಿನವೂ ಕೂಡ ಸತ್ಯ ನೀತಿ ನ್ಯಾಯಗಳ ಮೂಲಕವಾಗಿ ಪ್ರತಿ ಕ್ಷಣಗಳನ್ನು ಗೆಲ್ಲಲು ಮುಂದಾಗೋಣ. ಯಾಕೆಂದರೆ ಸುಳ್ಳಿನ ಜೀವಿತವು ಒಂದು ದಿನ ಕಷ್ಟದ ಬದುಕನ್ನು ರೂಪಿಸಿಕೊಡ್ತದೆ. ಆದರೆ ಸತ್ಯದ ಜೀವಿತವು ಮುಂದೊಂದು ದಿನ ಸಂತೋಷ, ನೆಮ್ಮದಿ, ಸಮಾಧಾನದ ಜೀವಿತವನ್ನು ಒದಗಿಸಿಕೊಡ್ತದೆ. ಈ ಲೋಕದ ಯಾವುದೇ ವ್ಯಕ್ತಿತ್ವವನ್ನು ಕೂಡ ನಾವು ಮೋಸಪಡಿಸಬಹುದು. ನಾವು ಮೆಚ್ಚಿಸಲು ಯಾವುದೇ ಸುಳ್ಳು ಜೀವಿತವನ್ನು ರೂಪಿಸಿಕೊಳ್ಳಬಹುದು. ಆದರೆ ದೇವರನ್ನು ಮೆಚ್ಚಿಸಲು ಅಷ್ಟು ಸುಲಭವಿಲ್ಲ. ಯಾಕಂದರೆ ಅವರು ನಮ್ಮನ್ನು ಸಂಪೂರ್ಣವಾಗಿ ಪರೀಕ್ಷಿಸಿ ತಿಳಿದುಕೊಂಡಿರ್ತಾರೆ. ಹಾಗಾಗಿ ಕೀರ್ತನೆಗಳು 139ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಕೀರ್ತನೆಗಾರನು ಹೀಗೆ ನುಡಿಯುತ್ತಾನೆ, ಯೆಹೋವನೇ, ನೀನು ನನ್ನನ್ನು ಪರೀಕ್ಷಿಸಿ ತಿಳ್ಕೊಂಡಿದ್ದಿ ಎಂಬುದಾಗಿ. ಈ ಸತ್ಯ ಸಂಗತಿಗಳನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ.
ಕೊನೆಯ ಅಂತಿಮ ತೀರ್ಪಿನವರೆಗೂ ತಪ್ಪುಗಳನ್ನು ಸರಿಪಡಿಸಿಕೊಳ್ಳದೆ ಜೀವಿಸಿ ನಾಶನಕ್ಕೆ ಹೋಗುವುದನ್ನು ಬಿಟ್ಟು, ನಮ್ಮ ಬದುಕನ್ನು ಈಗಲೇ ತಿದ್ದುಕೊಂಡು ಕರ್ತನ ಮೆಚ್ಚುಗೆಗಾಗಿ ಸತ್ಯ ನೀತಿ ನ್ಯಾಯಗಳೊಂದಿಗೆ ಜೀವಿಸೋಣ. ಅನ್ಯಾಯ ನೀಡುವುದು ನಾಶನವನ್ನೇ. ಸತ್ಯ ಜೀವಿತ ಒಂದೇ ನಮ್ಮನ್ನು ಕರ್ತನ ಸ್ವರ್ಗ ಸಾಮ್ರಾಜ್ಯದಲ್ಲಿ ನೆಲೆಯಾಗಿಸುವಂಥದ್ದಾಗಿದೆ. ಹಾಗಾಗಿ ಸತ್ಯವನ್ನರಿತು ಸತ್ಯದ ಜೀವಿತವನ್ನು ಜೀವಿಸೋಣ. ಆಮೇನ್. ಜೈ ಯೇಸು ಕ್ರಿಸ್ತ.